ಯಡ್ಡೇಹಳ್ಳಿಯಿಂದ ರಿಪ್ಪನ್ಪೇಟೆಯವರೆಗಿನ ಸಂಪರ್ಕ ರಸ್ತೆಗೆ 20 ಕೋಟಿ ರೂ ವೆಚ್ಚದ 9 ಕಿಲೋಮೀಟರ್ ದೂರದ ರಾಜ್ಯ ಹೆದ್ದಾರಿಯ ಅಗಲೀಕರಣ ಕಾಮಗಾರಿಗೆ ಶಾಸಕ, ಅರಣ್ಯ ಕೈಗಾರಿಕಾಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಶಂಕುಸ್ಥಾಪನೆ ನೆರವೇರಿಸಿದರು. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಪಟ್ಟಣದ ವಿನಾಯಕ ವೃತ್ತದಲ್ಲಿ ಶಂಕುಸ್ಥಾಪನಾ ಸಮಾರಂಭದ ಸಭೆಯಲ್ಲಿ ಮಾತನಾಡಿ, ಟೀಕೆ ಟಿಪ್ಪಣಿಗಳು ಸತ್ತು ಹೋಗುತ್ತವೆ, ಆದರೆ ಮಾಡಿದ ಅಭಿವೃದ್ಧಿ ಕಾರ್ಯಗಳು ಮಾತನಾಡುವಂತೆ ಮಾಡುತ್ತವೆ. ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದಾಗಿ ಸರ್ಕಾರ ದಿವಾಳಿಯಾಗಿದೆ ಎಂದು ವಿರೋಧ ಪಕ್ಷದವರು ಬಾಯಿ ಬಡಿದುಕೊಳ್ಳುತ್ತಿದ್ದು, ಇದರಿಂದ ನಮ್ಮ ಸರ್ಕಾರ ಇನ್ನಷ್ಟು ಅಭಿವೃದ್ಧಿಗೆ ಹಣ ಹರಿದು ಬರುತ್ತಿರುವುದರೊಂದಿಗೆ ಗ್ಯಾರಂಟಿ ಯೋಜನೆಯಿಂದಾಗಿ ರೈತ, ಮಹಿಳೆಯರು, ಬಡವರು, ದೀನದಲಿತರ ಉದ್ಧಾರವಾಗುವಂತಾಗಿದೆ. ಬಡವರ ಕಣ್ಣೀರು ಹಾಕಿಸುವ ಮೂಲಕ ಬೊಮ್ಮಾಯಿ ನೇತೃತ್ವದ ರಾಜ್ಯ ಬಿಜೆಪಿ ಸರ್ಕಾರ ಲಕ್ಷಾಂತರ ಕೋಟಿ ಸಾಲ ಮಾಡಿ ಖಜಾನೆ ಖಾಲಿ ಮಾಡಿತ್ತು. ನಮ್ಮ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಾಲವನ್ನ ತೀರಿಸುವ ಮೂಲಕ ಅಭಿವೃದ್ಧಿಗೂ ಹಣದ ಹೊಳೆ ಹರಿಸುತ್ತಿದ್ದಾರೆ ಎಂದರು. ಕರೋನಾ ಕಾರಣ ಹೇಳಿಕೊಂಡು ಹಳೆಯ ಸರ್ಕಾರಿ ಬಸ್ಗಳನ್ನು ಓಡಿಸುತ್ತಿದ್ದು, ಮೂರು ಪಟ್ಟು ಬೆಲೆ ಏರಿಸಿ ಬಡವರಿಗೆ ಬರೆ ಎಳೆದಿದ್ದು, ಈಗಿನ ಸರ್ಕಾರ 3000ಕ್ಕೂ ಅಧಿಕ ಸರ್ಕಾರಿ ಬಸ್ಗಳನ್ನು ಖರೀದಿಸಿ ಹಂತ ಹಂತವಾಗಿ ಓಡಾಡಲು ರಾಜ್ಯದ ಎಲ್ಲಾ ಡಿಪೋಗಳಿಗೆ ಕಳುಹಿಸುತ್ತಿದ್ದಾರೆ ಎಂದರು. ಅದರಂತೆ ನನ್ನ ಸಾಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಈಗಾಗಲೇ ಒಂಬತ್ತು ಹಳೆ ಬಸ್ಗಳು ಬಂದಿದ್ದು, ಸಾಗರದಿಂದ ಮಣಿಪಾಲ್ ಮಂಗಳೂರಿಗೆ ಹಾಗೂ ಸಾಗರದಿಂದ ನೇರ ತಿರುಪತಿಗೆ ಬಸ್ಗಳನ್ನು ಬಿಡಲಾಗಿದೆ. ಇನ್ನು ಸಾಗರ, ಆನಂದಪುರ, ರಿಪ್ಪನ್ಪೇಟೆ ಮಾರ್ಗ ಧರ್ಮಸ್ಥಳ, ಸುಬ್ರಹ್ಮಣ್ಯಕ್ಕೆ ನೇರ ಬಸ್ ಸೌಲಭ್ಯ ಕಲ್ಪಿಸುವುದಾಗಿ ಭರವಸೆ ನೀಡಿದ್ರು. ಈಗಾಗಲೇ ಶರಾವತಿ ಮುಳುಗಡೆ ಸಂತ್ರಸ್ತರು ಸಮಸ್ಯೆಗೆ ಸರ್ಕಾರ ಸ್ಪಂದಿಸಿದ್ದು, ಸುಪ್ರೀಂ ಕೋರ್ಟ್ನಲ್ಲಿ ರೈತರ ಪರವಾಗಿ ಪೂರಕ ದಾಖಲೆಗಳನ್ನು ಸಲ್ಲಿಸುವ ಮೂಲಕ ಶೀಘ್ರದಲ್ಲಿ ರೈತರ ಪರ ತೀರ್ಪು ಬರುವ ಎಲ್ಲಾ ಲಕ್ಷಣಗಳು ಇದೆ ಎಂದು ವಿವರಿಸಿ, ಯಾವುದೇ ಕಾರಣಕ್ಕೂ ಸಂತ್ರಸ್ತ ರೈತರನ್ನ ಒಕ್ಕಲೆಬ್ಬಿಸಲು ಬಿಡುವುದಿಲ್ಲ ಎಂದು ಧೈರ್ಯ ತುಂಬಿದ್ರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯೆ ಬಲ್ಕಿಸ್ ಬಾನು, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆರ್ಎಂ ಮಂಜುನಾಥ್ ಗೌಡ, ತಹಸೀಲ್ದಾರ್ ರಶ್ಮಿ ಹಾಲೇಶ್ ಹಾಗೂ ಇನ್ನಿತರರು ಇದ್ದರು.
ನಮಗೆ ಸಾಥ್ ಈಗ ನಮ್ಮ ಮಂಜುನಾಥ್ ಗೌಡರು ಬೇರೆ, MIDB ಅಧಿಕಾರಿ, ಇದು ಪ್ರಾಧಿಕಾರದ ಅಧ್ಯಕ್ಷರು ಬೇರೆ ಆಗಿದ್ರೆ ಅವ್ರು ಸ್ವಲ್ಪ ಹಣ ಕೊಡ್ತಾರೆ, ಅದನ್ನು ಸಹ ಸಿಗ್ತದೆ ನಮಗೆ. ಹಾಗಾಗಿ ನಮ್ಮ ಮಂತ್ರಿಗಳೆಲ್ಲ ನನ್ನ ಸ್ನೇಹಿತರಾಗಿದ್ದರಿಂದ ಬೇಳೂರು ಕೇಳಿದ್ದು ಯಾವತ್ತೂ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದೆಲ್ಲವನ್ನ ತರುವಂತ ಶಕ್ತಿ ಗೋಪಾಲಕೃಷ್ಣ ಬೇಳೂರಿಗಿದೆ ಬಂಧುಗಳೇ. ಖಂಡಿತ ತಾಲೂಕಿನ ಅಭಿವೃದ್ಧಿಗೆ ಬಹುಶಃ ನಿಮ್ಗೆ ಗೊತ್ತಿದೆ, ಹೊಸನಗರ ಕ್ಷೇತ್ರ ಹಿಂದೆ ಹಳೆ ನಗರ ಆಗಿತ್ತು. ಅಲ್ಲಿಯ ಎಲ್ಲ ಕಟ್ಟಡಗಳನ್ನ ಮಾಡಿಕೊಟ್ಟಿದ್ರೆ ಅದು ಗೋಪಾಲಕೃಷ್ಣ ಬೇಳೂರು ಮಾಡಿದ್ದು. ಬೇರೆಯವ್ರು ಯಾರೋ ಹೆಸರಿದ್ರೆ ತೋರಿಸಿ ಅಲ್ಲಿ ನೀವು ಬೇಕಾದ್ರೆ ಹೇಳ್ತೀನಿ ಇವತ್ತು.
ವ್ಯವಸ್ಥಿತವಾಗಿ ಮಾಡಬೇಕಾಗಿತ್ತು. ಇವತ್ತು ಯಾವ ಈ ರಸ್ತೆ ಒಂದು ತಾಲೂಕಿಂದ ಒಂದು ತಾಲೂಕಿಗೆ ಇವತ್ತು ಹೋಗುವ ಸಂಪರ್ಕ ರಸ್ತೆ, ಇದು ಅಗಲೀಕರಣ ಆಗಬೇಕಾಗಿತ್ತು. ಇವತ್ತು ರಾಜ್ಯದ ಜಾರಕಿಹೊಳಿ ಅವರು 20 ಕೋಟಿಯನ್ನು ಕೊಟ್ಟು ನಮಗೆ ಈ ಅಗಲೀಕರಣಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಆಮೇಲೆ ಈ ರಸ್ತೆ ಅಗಲೀಕರಣಕ್ಕೆ, ನಿಮ್ಮ ಊರಿನ ಸಿಟಿಯ ರಸ್ತೆ ಅಗಲೀಕರಣಕ್ಕೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಸ್ಯಾಂಕ್ಷನ್ ಮಾಡಿದ್ರು ಸುಧೀಂದ್ರ ಅವರೇ, ಆದ್ರೆ ದುಡ್ಡಿಟ್ಟಿರ್ಲಿಲ್ಲ. ಇವತ್ತು ಮೊನ್ನೆ ಏನೋ ಹೇಳಿದ್ರು, ಯಾರಂತ ಗೊತ್ತಿಲ್ಲ, ಆದ್ರೆ ನಮ್ಮ ರಾಜ್ಯದ ಜಾರಕಿಹೊಳಿ ಅವರು, ಕನ್ನ ಏನು ಲೋಕೋಪಯೋಗಿ ಸಚಿವರು, ಅದಕ್ಕೂ ಸಹ 5.5 ಕೋಟಿ ರೂಪಾಯಿಯನ್ನ ದುಡ್ಡು ಕೊಟ್ಟು ಆ ನಂತರ ನಾವು ಶುರು ಮಾಡಿದ್ದೀವಿ. ಇಲ್ಲಿ ಕೆಲಸ ಒಡೆದು ಕೆಲಸ ಮಾಡ್ಬೇಕಂತ ಮಾಡಿದ್ದೀವಿ. ಈಗ ಅದು ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಸ್ವಲ್ಪ ಅಡಚಣೆಗಳು ಬರ್ಲಿಲ್ಲ, ಯಾರೂ ಮಾಡ್ಲಿಲ್ಲ. ಇವತ್ತಿಲ್ಲಿ ಒಂದಿಷ್ಟು ಜನ ಮಾಡಿದ್ರು. ಆ ಪಾತ್ರೆ ಅಂಗಡಿಯವ್ರಿಗೆ ಹೋಗಿ ನಾನೇ ಕೇಳಿದೆ, ಅಪ್ಪ ಆ ಮುಂದ್ಗಡೆ ಒಂಚೂರು ಒಡ್ಕೊಡು, ನೀನೇನು ಮಾಡಕ್ ಹೋಗ್ಬೇಡ, ನಿನ್ ಬಿಲ್ಡಿಂಗ್ ಏನೂ ಮಾಡಲ್ಲ, ನೀನು ಒಡ್ಕೊಟ್ಬಿಡಪ್ಪ, ನಮ್ಗೆಲ್ಲರಿಗೂ ಅನುಕೂಲ ಆಗತ್ತೆ ಸಾಕು ಅಂತ ನಾನು ಎಷ್ಟು ಕೇಳಿದೆ. ನಾನು ಕೇಳಿದಾಗ್ಲೂ ಆ ಮನುಷ್ಯ ನನಗೇನು ಉತ್ತರ ಕೊಡ್ಲಿಲ್ಲ. ಆಮೇಲೆ ನಮ್ದು ಏನಿದೆ DC ಅವ್ರ ಹತ್ರ ಹೇಳಿ ನಮ್ಮ ನಿರ್ಧಾರಗಳನ್ನ ನಾವು ಇವತ್ತು ಎಸ್ ತಹಶೀಲ್ದಾರ್ ಅವರೆಲ್ಲ ಕುತ್ಕೊಂಡು ಹೇಳಿದ್ಮೇಲೆ ಎಲ್ಲರೂ ಗ್ರಾಮ ಪಂಚಾಯತಿಯವರೆಲ್ಲ ಸೇರಿ ಇವತ್ತು ನಾವು ಅದನ್ನ ಒಡಿಲೇಬೇಕಾಯ್ತು. ನಾನು ನನಗೋಸ್ಕರ ಅಲ್ಲ, ಇದು ಈ ತಾಲೂಕಿನ ಇಲ್ಲಿಯ ಜನರ ಅಭಿವೃದ್ಧಿಗೋಸ್ಕರ ನಾವು ಮಾಡಿದ್ದು ಬಿಟ್ರೆ ನನಗೋಸ್ಕರ ಅಲ್ಲ. ಸಾಗರದಲ್ಲಿ ಸುಮಾರು 5-4 ವರ್ಷ ಆಗ್ತಾ ಬಂತು ಇವತ್ತು ಮಾರ್ಕೆಟ್ ರಸ್ತೆ ಅಗಲೀಕರಣ. ಇವತ್ತಿಗೂ ಅದು ಮಾಡ್ಲಿಕ್ಕಾಗ್ಲಿಲ್ಲ. ಕಾರಣ ಅವರು ರೇಟ್ ಜಾಸ್ತಿ ಬೇಕು ಜಾಸ್ತಿ ಬೇಕು ಅಂತ ಹೇಳಿ ಹೇಳಿ ಮುಂದುವರ್ಸ್ಕೊಂಡ್ ಬಂದ್ರು. ನಾನು 3, 4ರಿಂದ 10 ಸರಿ ಅವರಿಗೆ ಸಭೆ ಮಾಡಿ ನೀವೇನಾದ್ರು ಬಿಟ್ಕೊಡಿ ನಾನು ಮಾಡಬೇಕು ಅಂತ ಹೇಳಿದ್ರೆ ಕೇಳಲಿಲ್ಲ. ಆದ್ರೆ ನಾವೇನೂ ಮಾಡ್ಲಿಕ್ಕಾಗಿಲ್ಲ. ಲಾಸ್ಟಿಗೆ ನಾವು DC ಅವರು ನಿರ್ಧಾರ ಮಾಡಿ ಕೋರ್ಟಿಂದ ಆದೇಶ ತಗೊಬಂದು ಈಗ 28 ಕೋಟಿ ರೂಪಾಯಿ ಇಟ್ಬಿಟ್ಟು ಅವ್ರದ್ದೆಲ್ಲರದು ಹೊಡೆದಾಕ್ಸ್ತಾ ಇದೀವಿ ಈಗ ನಾವು. ಇಲ್ಲ ಅಂದ್ರೆ ಮಾಡಕ್ಕಾಗೋದಿಲ್ಲ. ಇದು ಯಾಕೆ ಹೇಳ್ತೇನೆ ಅಂದ್ರೆ ಈ ತಾಲೂಕಿನ ಅಭಿವೃದ್ಧಿ ಆಗ್ಬೇಕು. ನನಗೆ ರಿಪ್ಪನ್ಪೇಟೆಯನ್ನ ಮುಂದಿನ ದಿನದಲ್ಲಿ ಪಟ್ಟಣ ಪಂಚಾಯತಿಯಾಗಿ ಮಾಡಬೇಕು, ಅದನ್ನು ನೋಡಬೇಕು ಅನ್ನೋದು ಸಹ ನನಗೆ ಛಲ ಇದೆ. ಯಾಕಂದ್ರೆ ಇಷ್ಟು ದೊಡ್ಡ ವ್ಯಾಪ್ತಿಯಲ್ಲಿ ಜನ ಇರುವಂತ 20,000 ಜನಸಂಖ್ಯೆ ಇರುವಂತದ್ದು, 10,000 ಜನಸಂಖ್ಯೆ ಇರುವಂತದ್ದು ಎಲ್ಲೂ ಸಿಗುವುದಿಲ್ಲ. ಇವತ್ತು ಎರಡು ಎರಡು ಪಟ್ಟಣ ಪಂಚಾಯತಿಯನ್ನ ಮಾಡಬೇಕು, ಅದರಿಂದ ಅಭಿವೃದ್ಧಿ ಕಾಣಬೇಕಾಗಿದೆ ಅಂತ ಹೇಳಿದ್ದಾರೆ. ಅದು ನನ್ನ ಗಮನಕ್ಕೆ ಬಂದ ಮೇಲೆ ಈಗ ನನಗೆ ಮೊದಲ ಆದ್ಯತೆ ನಮಗೆ ರಿಪ್ಪನ್ಪೇಟೆ ಬಿಟ್ಟರೆ ನಾನು ಎಲ್ಲೂ ಕೊಡೋಕೆ ಹೋಗುದಿಲ್ಲ. ಫಸ್ಟ್ ನಾನು ರಿಪ್ಪನ್ಪೇಟೆಗೆ ನಾನು ಆಧಾರವಾಗಿ ಇಟ್ಕೊಂಡಿದ್ದೇನೆ ಸ್ನೇಹಿತರ. ಅದರ ಜೊತೆಗೆ ಇವಾಗ ಈ ರಸ್ತೆಯನ್ನು ಅಗಲೀಕರಣ ಮಾಡ್ಲಿಕ್ಕೆ ಈಗ 10 ಕೋಟಿ ಬಿಡುಗಡೆ ಮಾಡಿಸ್ತೇನೆ, ಬಿಡೋದಿಲ್ಲ. ಈ ರಸ್ತೆಯನ್ನು ಸಹ ಅಲ್ಲಿಂದ ಸಿಟಿಯಿಂದ ಆ ತುದಿ ಸಿಟಿವರೆಗೂ ಸಹ 10 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸ್ಕೊಡ್ತೇನೆ. ಇದು ಬಗ್ಗೆ ಇದು ಈ ವರ್ಷ ಆಗಿಲ್ಲ ಅಂದ್ರೆ ಬಹುಶಃ ಮುಂದಿನ ವರ್ಷ ಅಂತೂ ಆಗೇ ಆಗುತ್ತೆ. ಅದಕ್ಕೆ ಈಗಾಗಲೇ ಮಾನ್ಯ ಮಂತ್ರಿಗಳು ಸಹ ನನಗೆ ಓಕೆ ಕೊಟ್ಟಿದ್ದಾರೆ. ಇದನ್ನು ಅಗಲೀಕರಣ ಮಾಡ್ಬಿಟ್ಟು ಒಳ್ಳೆ ಲೈಟ್ಗಳನ್ನ ಹಾಕ್ಬಿಟ್ಟು ಆ ಕಡೆನೂ ಲೈಟು ಈ ಕಡೆನೂ ಲೈಟ್ ಹಾಕ್ಬಿಟ್ರೆ ಪೇಟೆ ಒಳ್ಳೆ ಜಿಗ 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 ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿರಲ್ವಾ? ಈ ಸರ್ಕಲ್ ಸುಧೀರ್ ಹೇಳಿದ್ದೀನಿ, ಈ ವಿನಾಯಕ ಸರ್ಕಲ್ ಏನಿದು, ವಿನಾಯಕ ಸರ್ಕಲ್ ಅನ್ನ ತುಂಬಾ ಸ್ವಲ್ಪ ಅಗಲೀಕರಣವಾಗ್ಬೇಕು, ಇನ್ನೊಂದು ಸ್ವಲ್ಪ ಅಗಲೀಕರಣ ಮಾಡಿ ಆ ಸರ್ಕಲ್ ಅನ್ನ ಅಭಿವೃದ್ಧಿ ಮಾಡಿ, ವಿನಾಯಕ ಸರ್ಕಲ್ಗೆ ಅಭಿವೃದ್ಧಿ ಮಾಡಿ, ಹೈ ಮಾಸ್ಕ್ ಸಾಕಾಗಲ್ಲ, ದೊಡ್ಡದಾದಂತ ಹೈ ಮಾಸ್ಕ್ ಹಾಕಿ ಸರ್ಕಲ್ ನಾನು ಮಾಡ್ಕೊಡ್ತೇನೆ. ಅದಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ನೋಡ್ಕೊಡ್ತೇನೆ. ಒಂದು ಕಡೆ ನಾನು ಒಂದೇ ಮಾತು ಹೇಳ್ತೇನೆ, ರಿಪ್ಪನ್ಪೇಟೆಯ 7 ವಾರ್ಡ್ಗಳನ್ನು ನಾನು ಎಲ್ಲಾ ವಾರ್ಡ್ಗಳನ್ನ ನಾನು 5 ವರ್ಷ ಅವಧಿಯಲ್ಲೇ ನಿಮಗೆ ಅಭಿವೃದ್ಧಿ ಮಾಡಿ ನಾನು ಕೊಟ್ಟೇ ಕೊಡ್ತೇನೆ. ಬರೆದಿಟ್ಕೊಳ್ಳಿ ಇವತ್ತು ಈ 5-7 ವಾರ್ಡ್ಗಳನ್ನು ಅಭಿವೃದ್ಧಿ ಮಾಡಿಕೊಡುವಂತ ಜವಾಬ್ದಾರಿ ನಂದಿದೆ, ಖಂಡಿತ ನಾನು ಮಾಡಿಕೊಡ್ತೇನೆ. ಯಾಕಂದ್ರೆ ಜವಾಬ್ದಾರಿ ನಂದಿದೆ. ಇವತ್ತು ಈ ತಾಲೂಕಿನ ಜನ 10 ವರ್ಷಗಳ ಕಾಲ ಅಧಿಕಾರ ಇಲ್ಲದಿದ್ರು ಸಹ ಗೋಪಾಲಕೃಷ್ಣ ಬೇಳೂರನ್ನ ಗೆಲ್ಸ್ಬೇಕಂತ ನೀವು ಗೆಲ್ಸಿದ್ದೀರಿ. ಆದ್ರೆ ಬೇಳೂರು ಯಾವತ್ತೂ ಜನಪರವಾಗಿ, ಬಡವರ ಪರವಾಗಿ, ನಿಮ್ಮ ಪರವಾಗಿ ಇರ್ತಾನೆ. ಯಾವತ್ತೂ ನಿಮ್ಮನ್ನ ಕೈ ಬಿಡುವುದಿಲ್ಲ ಬೇಳೂರು. ನೆನಪಿಡ್ಕೋಬೇಕು ತಾವ್ಯಾರು. ಯಾವತ್ತೂ ನಾನು ಜನರ ಪರವಾಗಿ, ಜನ ನನಗೆ ಆಶೀರ್ವಾದ ಮಾಡಿದ್ರಿಂದ ಜನರ ಋಣ ತೀರಿಸುವಂತ ಕೆಲಸವನ್ನ ಬೇಳೂರು ಮಾಡೇ ಮಾಡ್ತಾನೆ. ಅದು ಯಾವತ್ತೂ ನಾನು ಹಿಂಜರಿಯುವಂತ ಪ್ರಶ್ನೆನೇ ಇಲ್ಲ. ಇದು ನನ್ನ ಗುರುಗಳಾದಂತ ಬಂಗಾರಪ್ಪನವ್ರು ನನಗೆ ಹೇಳ್ಕೊಟ್ಟು ಹೋಗಿದ್ದು. ನಮ್ಮ ಬಂಗಾರಪ್ಪನವ್ರು ಏನ್ ಹೇಳ್ತಿದ್ರು ಅಂದ್ರೆ, ಅಭಿವೃದ್ಧಿ ಮಾಡುವಕ್ಕಾಗೋದಿಲ್ಲ ಕಣೋ ಎಲ್ಲದು, ಆದರೆ ಜನರನ್ನ ಪ್ರೀತಿ ಮಾಡಬೇಕು, ನೀನು ಜನರ ಜೊತೆಗಿರ್ಬೇಕು ಅಂತ ಹೇಳ್ಕೊಟ್ಟಂತ ಪುಣ್ಯಾತ್ಮ ನಮ್ಮ ದಿವಂಗತ ಎಸ್ ಬಂಗಾರಪ್ಪನವ್ರು ಹೇಳ್ಕೊಟ್ಟಿದ್ದಾರೆ. ಅವರು ಹೇಳಿದ ಮಾತು ಯಾವತ್ತೂ ನಾನು ತಪ್ಸೋಕ್ ಸಾಧ್ಯನೇ ಇಲ್ಲ. ನನ್ನ ಗುರುಗಳು ಹೇಳ್ಕೊಟ್ಟಿದ್ದ.